ಜನರ ಜೀವನ, ಹಳ್ಳಿ ಜೀವನ ಹೆಂಗೈತಿ ಸಿಟಿಯಾಗಿನ ಮಂದಿ ನೋಡ್ಲಿ ಅಲ್ಲ ಸ್ವಲ್ಪ, ಹೌದಿಲ್ರಿ? ಕಷ್ಟ ಸುಖ ಗೊತ್ತಾಗ್ಲಲ್ರಿ ಮಂದಿಗೆ, ಹೌದಿಲ್ರಿ? ಯಮ್ಮ ಪ್ಯಾಂಟ ನಾಳೆ ಒಗಿತೇನ, ಆದ್ರೆ ನೀ ಸಿಗಂಗಿಲ್ಲ ನಂಗೆ ನಾಳೆ. ಹುಡುಗರ ಉಡಾತರ ಮಾಡತ್ತಾವ್ರಿ. ದುಡಿಯೋದು ಯಾರಿಗೆ ಬೇಡ ಆಗೈತ್ರಿ?
ದುಡಿದ್ರಪ್ಪ ಎಲ್ಲ.
ದುಡಿದ್ರಲ್ಲ ಅಂತೀರಿ.
ಏನು ದುಡ್ಕೊಂಡ್ ತಿನ್ರ ಅಂತ ಹೇಳೋದ್ರಿ.
ತಿಳುವಳಿಕೆ ಮಾತು ಏನ್ರ ಹೇಳಿ ಸ್ವಲ್ಪ. ದುಡ್ಕೊಂಡ್ ತಿನ್ನ ನೋಡ್ರಿ.
ಮತ್ತೆ ಅಲ್ಲೇ ಇಲ್ಲೇ ಕಟ್ಟಿಲ್ಲ.
ಸಾಲಿದು ಎಷ್ಟನೇ ಆಗೈತ್ರಿ ನಿಮ್ದು?
ಹಾಂ.
ಸಾಲಿದು ಎಷ್ಟನೇ ಆಗೈತ್ರಿ?
ನಂದ್ರಿ 10ನೇ ಆಗೈತೆ.
10ನೇದು ಮುಗ್ಸಿರಿ ಒಟ್ಟ.
ಹ್ಞೂ.
ಚಲೋನ ಆಗೈತಿ ಬಿಡ್ರಿ ಸಾಲೆ.
ಏನು ದುಡ್ಕೊಂಡ್ ತಿನ್ನಾರ ಏನು ಕಡಿಮೆ ಬಿಡ್ರಿ.
ಹೌದು ಹೌದ್ರಿ, ದುಡಿಯಂಗ ಸಾವಿಲ್ರಿ, ಹೌದಿಲ್ರಿ?
ಏನು ಬಿಡಿ. ದುಡಿತೇವೆ ದುಡಿ. ಮತ್ತು ಹಂಗೆ ಖಾಲಿ ಕುಂತಲ್ಲೇ ಕುಂಡ್ರಂತ.
ಈಗ ಅಮ್ಮಾರ 450 ದುಡಿಯಾಕತ್ತಾರ್ರಿ, ನಮ್ಮಂತ ಹುಡುಗರು ನೌಕರಿ ಇಲ್ಲ ಅಡ್ಡಾಡಕತ್ತಾವ್ರಿ ಈಗ. ಮತ್ರಿ?
ನೌಕರಿ ಎದಕ್ಕೆ ಬೇಕ್ರಿ? ಏನೋ ಇದ್ದಂಥದ್ದು ಮಾಡ್ಕೊಂತ ಹೋಗೋದು.
ಹಾ,
ಹ್ಞೂ.
ಏನದಮ್ಮ? ಅಮ್ಮ ಸಗಳ್ಯಾಂತ ಬರತ್. ಸಿದ್ದರಾಮಯ್ಯ ರೊಕ್ಕನೂ ಹಾಕಿಲ್ರಿ ಈಗ 2 ತಿಂಗಳಾತ್ರಿ. ಹಾ, ಈಗ ಕೇಳ್ರಿ ಸಿದ್ದರಾಮಯ್ಯ ಕೇಳ್ರಿ ನೀವು. ಹಾ, ಏ ಕೇಳ್ರಿಪ್ಪ, ಮನವಿ ಮಾಡಿ ನಿಮ್ಮ ಮನವಿ ಕೇಳ್ಯಾರ.
ಒಲ್ರಿಪ್ಪ ನಾ.
ಲಕ್ಷ್ಮೀ ಹೆಬ್ಬಾಳ್ಕರ್ ಗೊತ್ತೇನ್ರಿ? ಹಾಕ್ತಾಳ ರೊಕ್ಕ ಲಗೂಟ. ಸಿದ್ದರಾಮಯ್ಯ ರೊಕ್ಕ ಹಾಕಿಲ್ರಿ.
ಸಿದ್ದರಾಮಯ್ಯ ರೊಕ್ಕನ ಹಾಕಿಲ್ರಿ.
2 ತಿಂಗಳ ಹಾಕಿಲ್ ರೊಕ್ಕ.
2 ತಿಂಗಳ ಆತ್ರಿ ಈಗ.
2 ತಿಂಗಳಾತ.
ಹಾ.
ರೊಕ್ಕ ಬಂದಾಗ ಮನ್ಯಾಗ ಇರ್ತಿದ್ರೇನ್ರಿ ಹೆಂಗ್ರಿ?
ಮನ್ಯಾಗ ಇರ್ತಿದ್ದು ರೀ ಮತ್ತ.
ಹಾ, ಈಗ ರೊಕ್ಕ ಬರೋದಕ್ಕ ದುಡಿಯಾಕ ಬಂದ್ರೇನ್ರಿ?
ಮತ್ ರೊಕ್ಕ ಸಂತಿಗ್ ಬ್ಯಾಡ್ರಿ ನಮಗ.
ಅಜ್ಜಾರ್ ಏನ್ ಮಾಡ್ತಾರ್ರಿ?
ಅಜ್ಜಾರ್ ಏನ್ ಮನ್ಯಾಗ ಇರ್ತಾರ್ರಿ.
ಹಾ, ಪೆನ್ಷನ್ ಅದು ಬರ್ತೈತಿಲ್ರಿ ಅಜ್ಜಾಗ?
ಏ, ಎಲ್ಲಿ ಪೆನ್ಷನ್ ರೀ, ಏನಿಲ್ಲ.
ಹಾ, ನಿಮಗ್ ಬರ್ತಿತ್ತು, 2 ತಿಂಗಳಾತ್ ಬಂದಿಲ್ಲ.
ಬಂದಿಲ್ರಿ.
ಹೆಂಗ ಚಲೋ ಲಾಭ ಆಗಿತ್ತು ಅದು 2000 ರೂಪಾಯಿ ಬರೋದಕ್ಕ?
ಮತ್ ಚಲೋ ಆಗೇತ್ರಿ, ಸಂತಿ ಮಾಡ್ತಿದ್ವು ಅಟ್ಟ ಕುಣ್ಕೊಂಡ್ ತಿಂತಿದ್ವು ನಾವು ಮನ್ಯಾಗ.
ಹಾ, ಒಂದ್ ತಿಂದ್ ಸ್ವಲ್ಪ ಆರಾಮ್ ನಿಮ್ ಪಾಡಿ ನೀವು ಇದ್ರಿ, ಅದು ಬಂದ್ ಆತ್ ಈಗ.
ಬಂದ್ ಆತ್ರಿ. ಮತ್ ಹೋಟ್ ಹಾಕೊಂಬಂದ್ ಅಟ್ಟ ಬರ್ತಾರ ಅವ್ರ ಕಾಲ್ ಬೀಳ್ಕೊಂತ.
ಅದ ಹೋಟ್ ಹಾಕಿದ ಮ್ಯಾಗ ಅಟ್ಟ ಒಂದ್ 2 ತಿಂಗಳು ಹಾಕಿದ್ರಂತ್ರಿ ಹೆಂಗ್ರಿ?
2 ತಿಂಗಳ ಹಾಕ್ರಿ, 4-5 ತಿಂಗಳ ಹಾಕ್ಯಾರ ಬಿಡ್ರಿ.
4-5 ತಿಂಗಳು ಹಾಕ್ಯಾರ್ರಿ. ಈಗ ಅವ್ರದ್ದು ಟೈಮ್ ಮುಗಿತಾನೆ ಹೆಂಗ್ರಿ?
ಮತ್
ಇರ್ಲಿ ಸುಮ್ಕಿರಿ, ಮತ್ತೆ ಹಂಗ ಹೇಳ್ಬೇಡ್ರಿ ಅವ್ರಿಗೆ, ಮಾತಾಡ್ತಾರ ಮಾತಾಡ್ಲಿ ಅವ್ರು.
ಏನ್ ಇವ ಇವ್ರು.
ಗಂಡ ಮಕ್ಳಿಗೆ ಏನು ಇಲ್ಲ ನೋಡ್ರಿ, ಎಲ್ಲ ಹೆಣ್ಮಕ್ಳಿಗೆ ಮಾಡತ್ತಾರ. ಸಿದ್ದರಾಮಯ್ಯ ಏನ್ ಸಿದ್ದರಾಮಯ್ಯ ಅಂದ್ರೆ ಏನ್ ಕೇಳ್ತೀರಿ ಬಿಡ್ರಿ.
ಬೇಜಾರ್ ಅನುಕೂಲ ಹೇಳಾಕ.
ಏ ಬೇಜಾರ್ ಅನಿಸಿತ್ ಬಿಡ್ರಿಪ್ಪ.
ಏ ಪಾಕೆಟ್ ಇಲ್ರಿ, ಏನು ಚಲೋ ಮಾಡ್ಬೇಕಲ್ರಿ ಸೌಲಭ್ಯ.
₹1000 ಬಿಟ್ಟಾಗ ಒಂದಟ್ಟಿ ಹೆಣ್ಮಕ್ಳು ಏನಾರ ಬಾಳ್ಯಾರ ಮಾಡ್ತಿದ್ರು, ಪಾಕೆಟ್ ಫ್ರೀ ಮಾಡ್ಬೇಕಂತ.
ಏ ನಿಮ್ದು ಕರೆಕ್ಟ್ ಐತ್ರಿ, ಮಾತ್ನಾಗ ತೂಕ ಐತ್ ಬಿಡ್ರಿ ನಿಮ್ದು.
ಅವ್ರ ರೇಷನ್ ಪ್ಯಾಕೆಟ್ ಹೇಳ್ರಿ, ಅವ್ರ ರೇಷನ್ ಪ್ಯಾಕೆಟ್ ಹೇಳಿದ್ರಿ ಅವ್ರ. ನೀವ್ ಏನ್ ಬ್ಯಾರೆ ತಿಳ್ಕೊಂಡ್ರಿ.
ರೇಷನ್ ಪ್ಯಾಕೆಟ್ ಅಂದ್ರಂತ್ರಿ ಅವ್ರ ಪಾಪ.
ರೇಷನ್ ಪ್ಯಾಕೆಟ್ ಯಾಕಂತಾರ್ರಿ ಗಂಡ್ಮಕ್ಳು? ನಕ್ಕಿ ಬಿಡಿಯಪ್ಪ, ನಿನ್ ಸಲುವಾಗಿ ಏನಾರ ಇವತ್ತೇ.
ನಕ್ಕಿರಿ ಹಿಂಗರಿ, 4 ಮಂದಿಗೆ ನಗ್ಸುದ್ರಿ ಜೀವನ. ಜೀವನದಾಗ ಏನೈತಿ ಹೇಳ್ರಿ.
ಸಾವ್ಕಾರ, ಓ ಸಾವ್ಕಾರ,
ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ.
ಬಳಿ ತಯಾರು ಮಾಡ್ತೀರಿ ಹೆಂಗ್ರಿ ನೀವು?
ಹ್ಞೂ ರೀ, ಬಳಿ ತಯಾರು ಮಾಡಿ.
ಹೆಂಗೆ ಹೆಂಗೆ ತಯಾರು ಮಾಡ್ತೀರಿ ಬಳಿ? ಎಲ್ಲಿ ತಯಾರು ಹಾಕೊಂಡ್ರಿ ಬಳಿ?
ಸುಡು ಸಾಮಾನು ಇರ್ತಾವ್ರಿ, ದಾಟಿ ಬರೀ ಕಟ್ತೆ. ಹ್ಞೂ, ಇಲ್ಲೇ ತಯಾರು ಮಾಡ್ತೀವಿ. ಹಸಿರು ಬಳಿ ಅಷ್ಟೇ ತಯಾರು ಆಗ್ತಾವ್ರಿ.
ಹಸಿರು ಬಳಿ ರೀ. ಆ ಕಲರ್ ಯಾವ ಮೇಲೆ ಮಾಡ್ತೀರಿ?
ಕಲರ ಉಳ್ವಿ ಸೀಸನ್ ಇರ್ತೈತಲ್ರಿ, ಆ ಉಳ್ವಿ ಸೀಸನ್ ಟೈಮ್ದಾಗ ಕಲರ್ ಮಾಡಿರ್ತೀವಿ.
ಹಾ. ಇತ್ತಮ್ಮ.
ಈಗ ಎಲ್ಲ ಹಸಿರನ್ನ ರೀ.
ಹಾ.
ಹ್ಞೂ, ಸ್ವಲ್ಪ ಹಿಂದೆ ಇದಕ್ಕೆ ಬಡಸ್ಬೇಡ್ರಿ ಚಳಿಗೆ.
ಹಾ, ಆಯ್ತು.
ಇದು ಬಡಿತು ಮತ್ತು.
ಬಿಸಿ ಐತೇನ್ರಿ ಅದು?
ಹಾಂ, ಇದು ಒಳಗೆ ಅಲ್ಲಿ ಬೆಂಕಿ ಇರ್ತೈತಿ ನೋಡಿ ಬರ್ರಿ, ಕಾಣ್ತೈತಿ ನೋಡಿ.
ಹಾ.
ಈ ಕಡೆ ಬರ್ರಿ. ಹ್ಞೂ, ಕುಂಡ್ರಿ. ಇಲ್ಲೇ ಐತೆ ನೋಡ್ರಿ ಅದು.
ಹ್ಞೂ ಹ್ಞೂ. ಹಾ ಹಾ.
ಇಲ್ಲೇ ಒಳಗೆ ಇದು ಕಾದ್ರಿ ಈಗ ಇದು.
ಹ್ಞೂ ಹ್ಞೂ.
ಹ್ಞೂ, ಇದು ಚಳಿಗೆ ಬಡಿತದ ನಮ್ಮ ಕೈಯಾಗ ಪಾಸ್ ಆಗಿಬಿಡ್ತೈತ್ರಿ ಇದು.
ಹಾ ಹಾ.
ಒಳಗೆ ಬಳ್ಳಾಗ ನಟ್ ಬಿಡ್ತೈತ್ರಿ. 2-3 ತಿಂಗಳು ಕೆಲಸನ ಮಾಡ್ದಂಗೆ ಇದು. ಹಂಗೈತ್ರಿ ಅದು. ಈ ಸೇಮ ಕಾದ್ರಿ ಇದು. ಆ ಒಡಕ್ಕೆ ಬೈಸೂರು ಹಾಕಿರ್ತೀವಲ್ರಿ ಒಳಗೆ.
ಹ್ಞೂ ಹ್ಞೂ. ಅಲ್ಲಿ ಒಳಗೆ ಐತೇನ್ರಿ ಕಾದದ?
ಹೌದ್ರಿ, ಇಲ್ಲಿ ಐತ್ರಿ.
ಹಾ ಹಾ.
ಆ ಹಲಿಗೆ ತಂದು ತೋರಿಸ್ರಂಗಿಲ್ಲ.
ಈಗ ನೀವು ಪಾರ್ಸಲ್ ಎಲ್ಲೆಲ್ಲಿ ಮಾಡ್ತೀರಿ ಇವನ್ನ?
ಧಾರವಾಡ, ಹುಬ್ಳಿ, ಮಿರಾಜ್ ರೀ.
ಹಾ, ಹೋಲ್ಸೇಲ್ದಾಗ.
ಹೋಲ್ಸೇಲ್.
ಹಾ.
ಕಾಯಂ ಅಲ್ಲೇ ಇದೈತಿ, ಅಲ್ಲೇ ಐತಿ ನೋಡ್ರಿ. ಆ ಕಡೆ ಹೋಗ್ರಿ, ಕಾಣ್ತೈತಿ ನೋಡ್ರಿ. ಇಲ್ಲೇ ಕಟ್ಟಿಗೆ ಹಾಕ್ತೀವ್ರಿ ಇಲ್ಲಿ.
ಹಾ.
ಅಲ್ಲೇ ಬಳಸೂರು ಹಾಕ್ತೀವಿ ಆ ಸೈಡ್.
ಹ್ಞೂ.
ಅಲ್ಲಿ ಒಳಗೆ ಕಾಣ್ತೈತಿ. ಆ ಮಣ್ಣಿನ ಮುಚ್ಚಿ ಇರ್ತಾವ್ರಿ ಒಳಗೆ.
ಹಾ.
ಅಲ್ಲಿ ಐತೆ ನೋಡಿ. ಇವು ಐದು ಸಪ್ರೇಟ್ನ ಇರ್ತಾವ್ರಿ. ಹಿಂಗೆ ರೌಂಡ್ ಅದಾವಲ್ರಿ ಒಳಗೆ.
ಹಾ ಹಾ.
ಇವು ಐದು ಸಪ್ರೇಟ್ನ ಇರ್ತಾವ್ರಿ.
ಹಿಂಗ ಕಟ್ಟಿಗೆ ಹಾಕೊಂತಿರೋದ್ರಿ ಇವ್ರು ಕೂರ್ಲ.
ಇದಕ್ಕೆ ಬೆಳಿಗ್ಗೆ 6 ಗಂಟೆ, 6, 6:30 ಚಾಲೂ ಆತಂದ್ರೆ ನಮಗೆ ಇದು ಎಣಿಕೆ ಇರ್ತೈತೆ ರೀ ಇಷ್ಟ ಅಂತೇಳಿ.
ಹಾ. ಹಾ. ಹ್ಞೂ ಹ್ಞೂ.
3000 ಬಳಿ ಮಾಡ್ಬೇಕ್ರಿ ನಾವು ಒಂದು ದಿನಕ್ಕೆ, ಇಬ್ಬರು ಸೇರಿದ್ರಿ.
ಒಂದು ವೀಕ್ 3000 ಹೋಳಿ ಮಾಡ್ತೀರಿ? ಇಬ್ರು ಸೇರಿ.
ಹ್ಞೂ.
ಹ್ಞೂ ಹ್ಞೂ. ಈಗ ಎಷ್ಟು ಜನ? 6 ಜನ ಅದ್ರಿ?
ಇಲ್ರಿ, ಅಂದ್ರೆ ಒಂದೊಂದು ಜೋಡಿ ಒಬ್ಬೊಬ್ರು.
ಹಾ.
8 ಮಂದಿ ಇರ್ತವೆ, 9 ಮಂದಿ ರೀ ಇಲ್ಲಿ ಹಿಡ್ದ.
ಹಾ.
ಕಟ್ಗೆ ತರೋರು ಹಿಡ್ದ 10, 11, 12 ಮಂದಿ ಬೇಕು ರೀ ಬನ್ನಿಕಾಯಿ.
ಹಾ. ಎಲ್ಲ ಒಂದೇ ಫ್ಯಾಮಿಲಿ ರೀ ನೀವು?
ಹ್ಞೂ, ಬೇರೆ ಬೇರೆ ಅದೇವ್ರಿ
ಹಾ.
ಕೆಲಸ. ಇದನ್ನ ಇದೇ ಕೆಲಸ ರೀ ನಮ್ದು ಮಾಡೋದು.
ಹಾ. ಹೆಂಗೆ ಬಳಿ ಹೆಂಗೆ ಮಾಡ್ತೀರಿ ಇವನ್ನ? ಕೆಜಿ ಗಟ್ಲೆ?
ಇಲ್ಲ ಇಲ್ಲ ಇಲ್ಲ, 100 ಗಂಟ್ಲೆ ರೀ.
ಹಾ. ಹಾ, 100 ಬಳಿ ಎಷ್ಟು ರೀ?
100 ಬಳಿಗೆ ನಮ್ಗೆ ಹೋಲ್ಸೇಲ್ನಾಗ ಕಡಿಮೆ ಬರ್ತೈತೆ ರೀ.
ಹಾ ಹಾ.
ಇದು 2000 ಇರ್ತಾರಲ್ರಿ ಸಪ್ರೇಟ್ ಅವ್ರ.
ಅವ್ರು ಜಾಸ್ತಿ ತೊಗೊಂತಾರ ತಗೋರಿ. ಹ್ಞೂ.
ಇಲ್ಲ, ಅಂಗಡಿಗೆ ಅಂದ್ರೆ ರೇಟ್ ಕಡಿಮೆ ಇರ್ತೈತೆ ರೀ.
ಹಾ.
ಹ್ಞೂ, ನಮ್ಗೆ 240 ಬಳಿಗೆ 170, 60 ರೂಪಾಯಿ ಬರ್ತೈತೆ ರೀ ನಮ್ಗೆ.
ಹಾ. ಹಾ.
ಈಗ ಬೇರೆ ಸೀಸನ್ದಾಗ.
ಹಾ.
ಸೀಸನ್ ಇದ್ದ ಟೈಮ್ದಾಗ 200 ರೂಪಾಯಿ ಬೀಳ್ತೈತೆ.
ಹಾ, ಇದು ಮದ್ವೆ ಸೀಸನ್ ಇರ್ತಾವ, ಜಾಸ್ತಿ ಹೋಗ್ಕೊಂತ.
ಹಾಂ, ಅವಾಗ ರೇಟ್ ಜಾಸ್ತಿ ಇರ್ತೈತೆ.
ಹ್ಞೂ.
ಈ ಗಾಜು ಎಲ್ಲಿಂದ ಅದ? ಇದು ಮುರಿದ ಬಳಿ ಏನ್ರಿ ಅದು?
ಹಾಂ, ಅದು ಹೊಡೆದು ಬಳಿರಿ, ಅದು ಮಿರಜ್ದಾಗ ಸಿಗ್ತೈತ್ರಿ ನಮಗೆ. ಲೋಡ್ ಗಟ್ಟಲೆ ತರಿಸ್ತೀವಿ ಅದನ್ನು.
ಅದ್ ಹೆಂಗ್ ತರ್ಸಿರಿ?
ಅದು 3 ಲಕ್ಷ ರೂಪಾಯಿ ಬರ್ತೈತೆ ನೋಡ್ರಿ 15 ಟನ್ನಿಗೆ.
15 ಟನ್ನಿಗೆ 3 ಲಕ್ಷ ರೂಪಾಯಿ ರೀ.
ಹ್ಞೂ.
ಅಂದಾಜು ಉತ್ಪನ್ನ ಎಷ್ಟು ಹುಟ್ಟಿಸ್ತೀರಿ?
ಏನ ಅದು ಇನ್ನಾರು ಹಂಗೇನು ವಿಚಾರ ಮಾಡಿಲ್ರಿ.
ಹಾ
ಯಾರು ಇನ್ನೊಬ್ರು ಕೆಲ್ಸಕ್ಕೆ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಇದನ್ನ ಮನೆಯಿಂದನ ಮಾಡ್ಕೊಂಡ್ಬಿಡ್ರಿ ಸರ್.
ಹಾ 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 ನಮ್ಮ ಪಾಡಿಗೆ ನಾವು ಮಾಡ್ಕೊಂಡಿದ್ರೆ ಚಲೋ ಅಂತ.
ಹಾಂ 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 ಹಾಂ.
ಹೊರಗೆ ದುಡಿದ ಇಲ್ಲಿ ಬರ್ತೈತೆ ಅಷ್ಟೇ.
ಹೊರಗೆ ದುಡಿಯೋ ಬದ್ಲಿ ನಮ್ಮ ಈ ಕೆಲಸ ನಾವು ಮಾಡ್ಕೊಂಬಿಡೋದು.
ಹಾ. ಇದು ಮೊದ್ಲಿಂದ ಮಾಡ್ಕೊಂಡ್ ಬಂದಾರೇನ್ರಿ ನಿಮ್ದು ಹಿರಿಯರಿಂದ?
ಇದು ನಮ್ಮ ಅಪ್ಪರ ಕಾಲದೇ ಬಂದೈತ್ರಿ.
ಹಾ
ಮೊದಲು ಒಂದು ಐದಾರು ಇದ್ದು ರೀ ಇವು.
ಹಾ.
ಈಗ ಒಂದು 3 ವರ್ಷ ಅದಾವ. ಯಾಕಂದ್ರೆ ಬರ್ಬರ್ತಾ ತೊಂದ್ರೆ ಭಾಳ ಆಗತ್ತೈತ್ರಿ ಬಂದಿದ್ದ.
ಹಾ ಹಾ.
ಇದು ಕೆಲಸ ಮಾಡೋರ್ದಾಗ್ಲಿ, ಆಮ್ಯಾಗ ಕಟ್ಟಿಗೆ ಬೇಕು, ಈ ಖರ್ಚು ಜಾಸ್ತಿ ರೀ, ಇನ್ಕಮ್ ಕಡಿಮೆ ರೀ.
ಕಟ್ಟಿಗೆ ಬೇಕ್ರಿ, ಉರುಲ್ ಬೇಕ್ರಿ. ಹ್ಮ್. ಹಾ ಹಾ. ಇನ್ಕಮ್ ಕಡಿಮೆ ರೀ.
ಇದ್ರೊಳಗೆ ಯಾರು ನಿಮ್ಮ ಮುಂದೆ ಹೇಳ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಗಪ್ ಇರ್ತೇವ್ರಿ ಅಷ್ಟೇ.
ಹಾ
ಏನು ಲಾಭ ಇಲ್ರಿ ಈಗಿನ ಲೆಕ್ಕಕ್ಕೆ.
ಹಾ.
ಅದ ಹೇಳಿದಿನಲ್ರಿ, ಇನ್ನೊಬ್ರು ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳಿ.
ನಾವು ನಮ್ಮ ನಾವು ಮಾಡ್ಕೊಂಡ್ರ ಆತ್ ಚಲೋ ಆತಂತ.
ಈಗ ನಮ್ಮ ಹೊಲ್ದಾಗ ಕೆಲಸ ಅದು ಮಾಡಕ್ಕೆ ಬರೋದಿಲ್ರಿ.
ಹಾ
ಇದನ್ನ ಕೆಲಸ ಮಾಡೋದು.
ಹಾ
ಹಿಂಗಾಗಿ ಹುಡುಗರು ಕಲ್ಸಲಿಲ್ರಿ ನಾವು ಬೇಡ ಅಂತ ಹೇಳಿ.
ಹಾ.
ನಮ್ಮಿಂದನ ಲಾಸ್ಟ್ ನೋಡ್ರಿ ಈಗ.
ತ್ರಾಸ ಐತೆ ಅಂದ್ಮ್ಯಾಗ ಕೆಲಸ ಏನ್ ಮಾಡ್ತೀರಿ ಬಿಡ್ರಿ.
8:30 9 ತಾಸು ಕುಂಟ್ರಬೇಕ್ರಿ ಸರ್ ಕರೆಕ್ಟ್.
ಹಾ, ಕಂಟಿನ್ಯೂಸ್ ರೀ.
ಹಾಂ, ಈಗ ಹೆಂಗೆ ಕುಂತೇವಲ್ರಿ, 9:30 ಚಾಲೂ ಮಾಡಿದ್ವು ಅಂತಂದ್ರೆ ಸಾಯಂಕಾಲ 6 ಗಂಟೆ 6:30 ಮಟನೂ ಹಿಂಗೆ ಕುಂಡ್ರಬೇಕ್ರಿ ನಾವು.
ಹಾ ಹಾ.
ಏನು ಮಾಡ್ತೀರಿ ಈಗ? ಯಾರು ಕುಂಡಿರ್ತಾರ್ರಿ?
ಇಲ್ಲ ಇಲ್ಲ ಬಿಡ್ರಿ, ಕಂಟಿನ್ಯೂಸ್ ಯಾರ ಕಡೆ ಕುಂದ್ರ ಆಕತ್ರಿ.
ಏನೋ ಮೊದಲಿಂದ ಕಲ್ತೇವೆ ಅಂತ ಹೇಳಿ ಕುಂತಂಗಲ್ರಿ.
ಹಾ.
ಹಿಂಗೆ ಮಾಡಿದೆ
ಸ್ವಲ್ಪ ಏನಾರ ಮಿಸ್ ಆದ್ರೆ ಸುಟ್ಕೊಂಡ್ಬಿಡುದ್ರಿ ಇದು.
ಕುಟ್ಕೊಳ್ಳೋದಂದ್ರೆ ಕೈಯಾಗ ಹೊಕ್ಕು ಬಿಡ್ತೈತ್ರಿ ಪಾಪರ್.
ಹಾ ಹಾ.
ಅದಕ್ಕಾಗಿ ಒಂದು ಸ್ವಲ್ಪ ಇದಿರ್ತದೆ.
ಹ್ಮ್ ಹ್ಮ್.
ಅಂದ್ರೆ ಇದು ಉಕ್ಕಿಂದ್ರಿ ಇದು.
ಹಾ.
ಸ್ವಲ್ಪ ಉಕ್ಕು ಕಬ್ಬಿನ ಏನೋ ನಡೀದಿಲ್ರಿ ಇದಕ್ಕೆ.
ಹೌದು.
ಇದೆಲ್ಲ ಮಣ್ಣಿಂದ ಇದು ಒಳಗೆ ಟೋಟಲಿ ಈಗ ನೋಡ್ರಲ್ಲ ನೀವು, ಇದೆಲ್ಲ ಮಣ್ಣ ರೀ ಪೂರ್ತಿ.
ಹಾ ಹಾ ಹಾ. ಇವ್ ಹೊಗಿ ತಗೊಂಡು ತಗೊಂಡು ಹೆಲ್ತ್ ಏನು ಆಗಲ್ರಿ.
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ರಿ.
ಹಾ ಹಾ.
ಅದು ಅದ್ರ ಬಗ್ಗೆ ಏನ ಇದಿಲ್ರಿ. ಇನ್ನ ರೋಗ ಇದ್ದವ್ರು ನಮ್ಮ ಕಡೆ ಇಲ್ಲಿ ಕೆಲ್ಸಕ್ಕೆ ಬಂದ್ರೆ ಕಡಿಮೆ ಆಕೈತ್ರಿ.
ಅದ್ರ ಬಗ್ಗೆ ಏನಿಲ್ಲ. ಕಡಿಮೆ ಆಕೈತಂತ್ರಿ.
ಎಲ್ಲ ಕಡಿಮೆ ಆಕೈತ್ರಿ. ಆಗದವ್ರು ಅದಾರ್ರಿ.
ಹಾ
ಇಂಥವ ಈ ರೋಗಿಗೆ ಇದ್ದವ್ರಿ ಅಂದ್ರೆ ಇಲ್ಲಿ ಬೆವ್ರಿಗೆ ಏನ್ ತಡಿದಿಲ್ರಿ.
ಹಾ ಹಾ ಹಾ.
ಮತ್ತ್ ಹಂಗಾದ್ರ ನಾವು ದಂಧೆ ಮಾಡಾಕ ಕಂಡಪ್ಟಿ ವರ್ಷ ಆತ್ರಿ ಮಾಡಾಕತ್ತ.
ಹೌದೌದ್ರಿ.
30-35 ವರ್ಷ ಆತ್ರಿ ನಾವು ಮಾಡಾಕತ್ತೀವಿ.
ಹ್ಮ್. ನಿಮ್ಮ ಹೆಸರು ರೀ?
ಸುಭಾಷ್ ಚಿಕ್ಕಪ್ಪ ಅಂತ ಹೇಳಿ.
ಹಾ, ಚಿಕ್ಕಪ್ಪ ಏನ್ರಿ ನೀವು?
ಹ್ಞೂ, ಪ್ರಾಪರ್ ಮುರುಗೋಡ್ರಿ.
ಮುರುಗೋಡೇನ್ರಿ?
ಬೈಲಹೊಂಗಲ ಅಂತಾರೆ.
ಹಾ ಹಾ.
ನಮ್ಮ ಅಪ್ಪಾರದು ಬಿಟ್ಟು ಇಲ್ಲೇ ಬಂದಾರ.
ಹ್ಮ್.